ಕೇಂದ್ರ ಸರ್ಕಾರಕ್ಕೆ ಇಡಿ ದಾಳಿ ನಡೆಸೋದು ಒಂದು ಚಟವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ.
ಮತ್ತೆ
ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂಡ ಹಗರಣದ ವಿಚಾರದಲ್ಲಿ ಬಿಜೆಪಿಯವರು ಹೋರಾಟ ಮಾಡಿದ್ರೆ ಮಾಡಿಕೊಳ್ಳಲಿ, ಆದರೆ ಕಾನೂನಿನ ದುರುಪಯೋಗವಾಗಬಾರದು. ಇಡಿ ದಾಳಿಯನ್ನ ಎರಡು ರೀತಿಯಲ್ಲಿ ನೋಡಬೇಕು. ಒಂದು ಕಾನೂನಿನ ರೀತಿಯಲ್ಲಿ ಆದ್ರೆ ಸರಿ, ಆದರೆ ಬೇಕೆಂದೇ ದಾಳಿ ನಡೆಸೋದು ವಿರೋಧ ಪಕ್ಷದವರನ್ನ ಹೆದರಿಸೋದಕ್ಕೆ ಈ ದಾಳಿ ನಡೆಸಿದ್ರೆ ಇದು ಕಾನೂನಿನ ದುರುಪಯೋಗ. ಕೇಂದ್ರ ಸರ್ಕಾರಕ್ಕೆ ದಾಳಿ ನಡೆಸಿ ಹೆದರಿಸೋದು ಒಂದು ಚಟವಾಗಿದೆ. ಆದರೆ ಈ ಬಾರಿ ಕೇಂದ್ರದಲ್ಲಿ ಬಿಜೆಪಿಗೆ ಬಹುಮತ ಇಲ್ಲದ ಕಾರಣ ಮೊದಲಿನ ಹಾಗೆ ದಾಳಿ ನಡೆಸೋದು ಸ್ವಲ್ಪ ಕಷ್ಟವಾಗಬಹುದು ಎಂದು ಹೇಳಿದ್ರು.
ಎಲ್ಲ ಇವತ್ತು ಶ್ರೀಮತಿ ಬಲ್ಕೀಸ್ ಬಾನು ಅವರ ಒಂದು ಏನು ಕಚೇರಿ ಉದ್ಘಾಟನೆ ಸಂದರ್ಭವಾಗಿ ಮತ್ತೆ ಇವತ್ತು ಇನ್ನೊಂದು ಎರಡು ಕಾರ್ಯಕ್ರಮ ಇದೆ. ಮತ್ತೆ ನಾನು ತುಂಬ ದಿವಸದಿಂದನೂ ಕೂಡ ಅವರ ಕಚೇರಿ ಉದ್ಘಾಟನೆ ಇದಕ್ಕೆ ಬಂದಿರೋದು. ಮತ್ತೆ ರಾಷ್ಟ್ರ ಮತ್ತು ರಾಜ್ಯ ನಾಯಕರುಗಳಿಗೂ ಕೂಡ ನಾನು ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಮೈನಾರಿಟಿ ಇದ್ರೊಳಗೆ ಅವರಿದ್ರೊಳಗೆ ಶಿವಮೊಗ್ಗದಲ್ಲಿ ಯಾರಿಗಾರು ಅವಕಾಶ ಕೊಡಬೇಕು ಅಂತ ಹೇಳಿ ಒಂದು ಭಾವನೆ ಇತ್ತು. ಯಾಕಂದರೆ ನಿಗಮ ಮಂಡಳಿಯಲ್ಲಿ ಬೇರೆ ಬೇರೆಯವ್ರಿಗೂ ಕೊಡಬೇಕಾಗಿತ್ತು, ಇನ್ನೂ ಇದೆ, ಇನ್ನೂ ಬಾಕಿ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವರಿಗೆ ಅದು ಕೊಟ್ಟಿರ್ತಕ್ಕಂಥದ್ದು ಒಂದು ಭಾಳ ಸಂತೋಷನೂ ಕೂಡ ಆಗಿದೆ. ಮತ್ತು ಸೀನಿಯರು ತುಂಬ ಅನುಭವ ಕೂಡ ಅವರಿಗಿದೆ. ಮತ್ತು ನನಗೆ ತುಂಬ ಚೆನ್ನಾಗಿ ಸಹಾಯ ಆಗುತ್ತೆ ಈ ಕಡೆ ಅಭಿವೃದ್ಧಿ ಕೆಲಸಗಳಿಗೆ. ಪಕ್ಷದ ಸಂಘಟನೆ ಅವ್ರು ಮಾಡೋದು ಮಾಡ್ತಾ ಇದ್ರು, ಅದು ಒಂದು ಕಡೆಗೆ. ಆದರೆ ಇವತ್ತು ನನ್ನ ಜೊತೆಗೆ ಬೇರೆ ಶಾಸಕರು ಮತ್ತು ಎಲ್ಲರೂ ಕೂಡ ಕೆಲಸ ಮಾಡಲಿಕ್ಕೆ ನನಗೆ ಭಾಳ ಅನುಕೂಲ ಆಗುತ್ತೆ. I think she ಒಂದು ಮಹಿಳೆಯರಾಗಿ ಒಂದು ಭಾಳ ಒಂದು ದೊಡ್ಡ ಧ್ವನಿನೇ ಅವರು ಯಾವತ್ತೂ ಕೂಡ. ಅದನ್ನು ವಿಧಾನಸಭೆಯಲ್ಲಿ ಮೇಲ್ಮನೆಯಲ್ಲಿ ಆ ಅವಕಾಶ ಸಿಕ್ಕಿರೋದು ಭಾಳ ಒಂದು ಶಿವಮೊಗ್ಗಕ್ಕೆ ಒಂದು ಗೌರವ ಅಂತಕ್ಕಂಥದ್ದನ್ನು ನನ್ನ ಪಕ್ಷದ ಪರವಾಗಿ. ಮತ್ತು ಅದು ಆಫೀಸು ಓಪನ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಇಲ್ಲ ಬರ್ತೀನಿ. ಸ್ವಲ್ಪ ಲೇಟ್ ಆಯಿತು ನನಗೆ. ನಿನ್ನೆ ಎಲ್ಲ ಬೆಳಗ್ಗೆ 4:30ಗೆ ಬಿಟ್ಟು ಯಲಬುರ್ಗಿ ಆ ಕಡೆ ಎಲ್ಲ ಸ್ಕೂಲ್ ವಿಸಿಟ್ಸಿಗೆಲ್ಲ ಇತ್ತು. ತುಂಬ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ತುಂಬ ರಾತ್ರಿ 1 ಗಂಟೆ ಆಯಿತು. ಊರಲ್ಲಿ ಉಳ್ಕೊಂಡು ಬೆಳಗ್ಗೆ ನಾನು ಕೆಲಸ ಮುಗಿಸ್ಕೊಂಬಂದೆ. ಪ್ಲಸ್ ಅಂಬೇಡ್ಕರ್ ಭವನದಲ್ಲೂ ಕೂಡ ಕಂಪ್ಯೂಟರ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಾದಮೇಲೆ ಭಾಳ ಮುಖ್ಯವಾಗಿ ಈಶ್ವರ್ ಖಾಂಡ್ರೆ ಅವರು, ಯಾಕೆಂದರೆ ಮುಂಚೆನೂ ಕೂಡ ಅವ್ರದ್ದು ಒಂದ್ಸತಿ ಜನರಲ್ ಆಗಿ ಬಂದು ಹೋಗಿದ್ರು ಅನ್ಸುತ್ತೆ. ಆದರೆ ನಾನಿರ್ಬೇಕಾದ್ರೆ ಒಂದ್ಸತಿ ಬರಬೇಕು ಅಂಥೇಳಿ ನಾನು ಕೋರಿಕೆಯನ್ನು ಮಾಡಿದ್ದೆ. ಅವರು ಬೇರೆ ದಿವಸ ಟೈಮ್ ಕೊಟ್ಟಿದ್ರು. ನಾನೇ ಅವ್ರಿಗಿಲ್ಲ ಇವತ್ತು ಬನ್ನಿ ಅಂಥೇಳಿ ನಾನೇ ಟೈಮ್ ಕೊಟ್ಟು ಅಸೆಂಬ್ಲಿ ಒಳಗೇನೆ. ಯಾಕೆಂದರೆ ಮೊನ್ನೆನೂ ಕೂಡ ಕೆಲವು ಫಾರೆಸ್ಟ್ ರಿಲೇಟೆಡ್ ಮತ್ತು ರೆವಿನ್ಯೂ ರಿಲೇಟೆಡ್, ಅಂದರೆ ಜಾಗದ ಜಮೀನನ್ನ ರಿಲೇಟೆಡ್ ತುಂಬಾ ಸಮಸ್ಯೆಗಳಿದೆ, ಅದು ವಿಶೇಷವಾಗಿ ಈ ಮಲೆನಾಡು ಭಾಗದಲ್ಲಿ ಅದು ಶಾಶ್ವತವಾಗಿ ಪರಿಹಾರ ತಗೊಳ್ಬೇಕು ಅಂತ ಹೇಳಿ ಒಂದು ವಿಚಾರಗಳನ್ನ ಮೊನ್ನೆ ರಿವ್ಯೂ ಮೀಟಿಂಗ್ ಅಲ್ಲೂ ಕೂಡ ಬಹಳ ಅಧಿಕಾರಿಗಳ ಜೊತೆಗೆ ಏನ್ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಕೊಂಡ್ರು, ಆ ಸಂದರ್ಭದಲ್ಲಿ ಬಹಳ ಹೆಚ್ಚು ಚರ್ಚೆ ಆಯ್ತು ನಾವೆಲ್ಲರೂ ಕೂಡ ಇದ್ದಾಗ. ಅವತ್ತೇನು ಕೂಡ ಇವತ್ತು ನಾ ಬರ್ತೀನಿ ಅಂತೇಳಿ ಫೈನಲ್ ಮಾಡಿ ಇವತ್ತು ಬರ್ತಾ ಇದ್ದಾರೆ. ಅವ್ರ ಜೊತೆನೂ ಕೂಡ ಒಂದು 2 ತಾಸು ಅವ್ರ ಜೊತೆ ಚರ್ಚೆ ಮಾಡಿ ಪಕ್ಷದ ಕಚೇರಿಗೂ ಕೂಡ ಹೋಗಿ ಕೆಲವು ಸೊಲ್ಯೂಷನ್ಸ್ನ ಪರ್ಮನೆಂಟ್ ಆಗಿ ಏನು ನಮ್ಮ ಮಲೆನಾಡಿನ ಜನ ಆಕ್ರೋಶ ಅಂತೇಳಿ ಒಂದು ಹಂತಕ್ಕೆ ತಂದಿದ್ದಾರೆ. ನಮ್ಮ ರಮೇಶ್ ಹೆಗಡೆ ಅವರು ಅವ್ರ ಗ್ರೂಪ್ ಕೂಡ ಒಂದು ಹಂತಕ್ಕೆ ಎಲ್ಲ ಸ್ಟಡಿ ಮಾಡಿ ಕೊಟ್ಟಿದ್ದಾರೆ. ಇವತ್ತು ನೋಡೋಣ, ಇವತ್ತಿಂದ ಪ್ರೋಗ್ರೆಸ್ ಮಾಡಿ ಇದಕ್ಕೆ ಒಂದು ಇತಿಶ್ರೀ ಹಾಕ್ತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಮನೆ ಕಟ್ಕೊಂಡ ಮೇಲೆ ಹೆಂಗ್ರಿ ಅವ್ರನ್ನ ಆಚೆ ಹಾಕಕ್ಕಾಗತ್ತೆ ಅನ್ನೋದು ಭಾವನೆ ಇರೋದ್ರಿಂದ ಈ ಟೈಮಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಏನ್ ಕೆಲಸ ಇದೆ ಅದನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೇವೆ.
ಸರ್, ಈಗ ಸರ್ ಇಡಿ ರೈಡ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ
ಯಾವಾಗ್ಲೂ ಇದನ್ನ ಎರಡು ರೀತಿಯಲ್ಲಿ ನಾವು ನೋಡ್ಬೇಕಾಗ್ತದೆ. ಒಂದು ಇಡಿ ರೇಡ್ ಆಗಿರ್ತಕ್ಕಂಥದ್ದು, ಅಲ್ಲಿ ಅವರು ಏನು ನಿಗಮ ಮಂಡಳಿಯಲ್ಲಿ ಕೆಲವು ಇದು ನಡೆದಿದೆ ಅಂತಕ್ಕಂಥದ್ದನ್ನ ಇದು ಮಾಡೋದು ಕಾನೂನು ರೀತಿಯಲ್ಲಿ ಮಾಡೋದು ಮಾಡ್ಕೊಳ್ಳಿ, ಅದು ಕಾನೂನು ರೀತಿಯಲ್ಲಿ ಆದ್ರೆ ಸರಿ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದೊಂದು ಅವರಿಗೆ ಚಟ ಇದೆ, ಚಾಳಿ ಇದೆ. ಏನು ಅಂತ ಹೇಳಿದ್ರೆ ಯಾರಿಗಾರು ಈ ಸೆಂಟ್ರಲ್ ಗೌರ್ಮೆಂಟ್ ಇಂದ ಹೆದರ್ಸೋದು ಅದೆಲ್ಲ ಇದೆ. ಈಗ ಇಡಿ ಅವ್ರಿಗೆ ಮಾಡಬೇಡ್ರಿ ಅಂತ ಹೇಳೋದಕ್ಕಾಗಲ್ಲ. ಮಾಡಿದ ಮೇಲೆ ಅದೇನು ರೂಲ್ಸ್ ಪ್ರಕಾರ ಇದೆ, ಅದೇನು ಕಾನೂನುಬದ್ಧವಾಗಿರುತ್ತೆ, ಅದನ್ನ ಫೇಸ್ ಮಾಡ್ತಕ್ಕಂಥದ್ದನ್ನ ನಮ್ಮ ಕಡೆಯಿಂದ ನನಗನ್ಸುತ್ತೆ ನಾಗೇಂದ್ರ ಅವ್ರು ಆಗ್ಲೇ ರೆಡಿ ಇದ್ದಾರೆ ಅಂತಕ್ಕಂಥದ್ದು ವಿಶ್ವಾಸ ನನಗಿದೆ, ಅದು ಗೊತ್ತಿದೆ.
ಅಂದ್ರೆ ಕೇಂದ್ರ ವೈಯಕ್ತಿಕ ಕಾರಣಕ್ಕೋಸ್ಕರ ಮಾಡಿ
ಅದು ಅದು ಆ ಮುಂಚೆಯಿಂದನೂ ಮಾಡಿದಾರಲ್ಲ, ಈಗೆಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಹೋದ್ ಸತಿ ಎಲ್ಲ ದಿನಗಳಲ್ಲಿ ಏನಾಗ್ತದೆ. ಆದ್ರೆ ಒಂದು ಇಂಥ ವಿಚಾರಗಳಲ್ಲಿ ಕಾನೂನು ಮೇಲಿರ್ಬೇಕು ಯಾವಾಗ್ಲೂ ಕೂಡ. ಎಲ್ಲದಕ್ಕೂ ನಾವು ಕೂಡ ಬರೀ ಇಡಿನ ಬೈಯೋದು ಇಲ್ಲಾಂದ್ರೆ ಬೇರೆ
ಬಹಳ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆ ಅಂದ್ರೆ ಹಿಂದೆ ಸಿದ್ದರಾಮಯ್ಯನವರು ಏನು ಬಳ್ಳಾರಿ ಯಾತ್ರೆ ಮಾಡಿದ್ರು ಅದೇ ತರ.
ಮಾಡ್ಕೊಳ್ಳಿ ಬಿಡಿ, ಮಾಡ್ಕೊಳ್ಳಿ. ಕಾನೂನಿದೆ, ಕಾನೂನು ರೀತಿಯಲ್ಲಿ ನೋಡ್ತಾರೆ, ಕಾನೂನು ರೀತಿಯಲ್ಲಿ ಫೈಟ್ ಮಾಡ್ತಾರೆ, ಅದೇನು ದೊಡ್ಡ ವಿಚಾರ ಅಲ್ಲ. ಅವ್ರು ಮಾಡಿದ್ರೆ ಅವ್ರಿಗೆ ಆ ಹಕ್ಕಿದೆ, ಮಾಡ್ಕೊಳ್ಳಿ.
ಸರ್, ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ನಡೀತೈತೆ ಅಂತ ಬಸವರಾಜ ರಾಯರೆಡ್ಡಿನೇ ಆರೋಪ.
ಎಲ್ಲ ನಾನೇ ಇದ್ದೆ, ಅವ್ರು ಹೇಳಿದ್ದೇನು ಅಂದ್ರೆ, ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ದಂಧೆ ಯಾವಾಗ್ಲೂ ನಡೀತಾ ಇದೆ, ಆದ್ರೆ ಮುಖ್ಯಮಂತ್ರಿಗಳು ಇಂಥ ದಂಧೆಗಳನ್ನೆಲ್ಲ ನಿಲ್ಲಿಸ್ರಿ ಅಂತೇಳಿ ಜನರಲ್ ಆಗಿ ಕಾಮೆಂಟ್ ಮಾಡಿರೋದು, ಅದೆಲ್ಲ ತಪ್ಪಾಗ್ತದೆ. ದಂಧೆ ಮೇಲೆ ನಡಿಬಾರ್ದು ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ಅವ್ರು ಹೇಳಿರೋದು ಅಷ್ಟೇ. ಅವ್ರದ್ದೇನೋ ಅಲ್ಲಿ SP ಯಾವ್ದೋ ಒಂದು ವಿಚಾರದ್ದು ಬಂದಾಗ ಅದ್ರ ಮೇಲೆ ಅವರು ಕಾಮೆಂಟ್ ಮಾಡಿರೋದು. ಏನಾದ್ರು ದಂಧೆ ಆಗ್ತಾ ಇದೆ ಅಂದ್ರೆ ಯಾವಾಗ್ಲೂ ಇದೊಂದು ರೋಗ, ಇದು ನಿಲ್ಬೇಕು ಅಂತ ಹೇಳಿ ಅವ್ರು ಆ ರೀತಿಯಲ್ಲಿ, ನಾನೇ ಇದ್ದೆ ಪಕ್ಕ, ಅದು ಅವರು ವ್ಯಾಪ್ತಿಗೆ ಬರ್ತದೆ. ಅದು ನನ್ನ ಇಲಾಖೆಲೆಲ್ಲ ನಾವು ದಂಧೆ ಗಿಂದೆ ಮಾಡೋದೇ ಇಲ್ಲ, ನಮ್ದೆಲ್ಲ ಏನಿದ್ರು ಕೌನ್ಸಿಲಿಂಗ್, ತಲೆನೋವೇ ಇಲ್ಲ ನಮಗೆ.
ಸರ್, ಈಗ ಶಿವಮೊಗ್ಗದಲ್ಲಿ ಆಶ್ರಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಏನು ನೆನೆಗುದಿಗೆ ಬಿದ್ದಿಯಲ್ಲ ಆಗ್ಬೇಕು ಅಂತ ಈಶ್ವರಪ್ಪನವ್ರು ಹೇಳ್ತಾರೆ, ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿರೋದು.
ಯಾರು?
ಗೋವಿಂದಾಪುರ ಆಶ್ರಯ ಬಡಾವಣೆ
ಆಶ್ರಯ ಮನೆಗಳ ಹಂಚಿಕೆ,
ಹಾ ಹಾ
ಏನ್ ಕಟ್ಟಿದ್ದಾರೆ ಅದು ಅರ್ಧಕ್ಕೆ ನಿಂತಿದೆ.
ಆಶ್ರಯ ಮನೆಗಳ ಹಂಚಿಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ
ಸಾವಿರಾರು ಜನ ಫಲಾನುಭವಿಗಳನ್ನ ಅಮೌಂಟ್
ಹಾ
ಈಶ್ವರಪ್ಪನವರು ಹೇಳಿದ್ರು.
ಕಟ್ಟಿ ಸಾವಿರಾರು ರೂಪಾಯಿ ಕಾಯ್ತಿದ್ದಾರೆ.
ಈಶ್ವರಪ್ಪ ಅಲ್ಲ, ನೋ ಪ್ರಾಬ್ಲಮ್, ಅದೇನಿದೆ ನಾನು ನೋಡ್ತೀನಿ ತಗೊಳ್ಳಿ ಎಲ್ಲ ಇಲಾಖೆನ.
ಜಮೀರ್ ಅಹಮದ್ ಬರಬೇಕು ಅಂತ ಅವ್ರ ಡಿಮ್ಯಾಂಡು.